ಧನ್ಯ ಧನ್ಯನ ಧನ್ಯ ಧನ್ಯನ ಧನ್ಯ ಧನ್ಯನ ಧನ್ಯ ಧನ್ಯನ ಧನ್ಯ ಧನ್ಯ ಹರಿಯೇ ನಾ ಧನ್ಯ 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 ಹರಿಯೇ. ನಿನ್ನ ಪದಗಳಲ್ಲಿ ಶಿರವ ನಿಟ್ಟೆ ಹರಿ, ನಿನ್ನ ಪದಗಳಲ್ಲಿ ಶಿರವ ನಿಟ್ಟೆ ಹರಿ, ಎನ್ನ ಪೂರ್ವ ಜನುಮದ ಪುಣ್ಯ, ಎನ್ನ ಪೂರ್ವ ಜನುಮದ ಪುಣ್ಯ. ಧನ್ಯ ಧನ್ಯನ ಧನ್ಯ ಧನ್ಯನ ಧನ್ಯ ಧನ್ಯ ಹರಿಯೇ. ಹೊರಳಿ ಹೊರಳಿ ನಿನ್ನೆಡೆಗೆ ನಡೆವರ, ಚರಣದ್ವಯಗಳ ಪಿಡಿಯುವುದೆನ್ನ ಭಾಗ್ಯ. ಮರಳು ಮರಳೆನ್ನುವ ದುರುಳಲಿರಿಸದೆ, ಮರಳು ಮರಳೆನ್ನುವ ದುರುಳಲಿರಿಸದೆ, ಸರಳ ಪಥದಿಟ್ಟು ಗೈಯನ್ನ ಯೋಗ್ಯ, ಸರಳ ಪಥದಿಟ್ಟು ಗೈಯನ್ನ ಯೋಗ್ಯ. ಧನ್ಯ ಧನ್ಯನ ಧನ್ಯ ಧನ್ಯನ ಧನ್ಯ ಧನ್ಯ ಹರಿಯೇ. ತರಳನ ಪೊರೆಯಲು ಕಂಬದಿಂದೊಡೆದು ಸರಸರನೆ ಹೊರ ಬಂದೆ ನೀನರ ಹರಿಯೇ. ತರಳ ಪೀತನ ಕರುಳೆಳೆದು ಸರಸರನೆ, ತರಳ ಪೀತನ ಕರುಳೆಳೆದು ಸರಸರನೆ, ಕೊರಳಲಿಟ್ಟು ಮೆರೆದೆ ಶ್ರೀನರ ಹರಿಯೇ. ಧನ್ಯ ಧನ್ಯನ ಧನ್ಯ ಧನ್ಯನ ಧನ್ಯ ಧನ್ಯ ಹರಿಯೇ. ಹರನ ಸಖನೆ ನಿನ್ನ ಚರಣ ಭಜಿ ಪರಲಿ, ಸರಿಗಮ ಮೇಳೈಪ ಭಾಗ್ಯವೆನಗೆ ನೀಡೋ. ಗುರುಪ ಸನ್ನುತನೇ ಇಷ್ಟೇ ಸಾಕೆನಗೆ, ಗುರುಪ ಸನ್ನುತನೇ ಇಷ್ಟೇ ಸಾಕೆನಗೆ. ಹರಿಭಕುತರೋಳಾಡುವಂದ ಮಾಡೋ, ಹರಿಭಕುತರೋಳಾಡುವಂದ ಮಾಡೋ. ಧನ್ಯ ಧನ್ಯನ ಧನ್ಯ ಧನ್ಯನ ಧನ್ಯ ಧನ್ಯ ಹರಿಯೇ ನಾ ಧನ್ಯ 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 ಹರಿಯೇ. ನಿನ್ನ ಪದಗಳಲ್ಲಿ ಶಿರವ ನೀಟ್ಟೆ ಹರಿ, ಎನ್ನ ಪೂರ್ವ ಜನುಮದ ಪುಣ್ಯ, ಎನ್ನ ಪೂರ್ವ ಜನುಮದ ಪುಣ್ಯ. ಧನ್ಯ ಧನ್ಯನ ಧನ್ಯ ಧನ್ಯನ ಧನ್ಯ ಧನ್ಯ ಹರಿಯೇ, ಧನ್ಯ ಧನ್ಯ ಹರಿಯೇ ನಾ ಧನ್ಯ ಧನ್ಯ ಹರಿಯೇ.